ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಫ್ರೈಡೇ. ಇವತ್ತು ಕೌಶಿಗೆ ಸ್ವಲ್ಪ ಬೇಗನೆ ಹೋದ. ಸ್ವಲ್ಪ ಏನದು ಪಾಟ್ ಪೇಂಟಿಂಗ್ ಏನೋ ಕಾಂಪಿಟೇಷನ್ ಇದೆ ಅಂತ, ಅದಕ್ಕೆ 7 ಓ ಕ್ಲಾಕಿಗೆ ಹೋದ. ಅದಕ್ಕೆ ಸ್ವಲ್ಪ ಬೇಗ ಎದ್ದು ದೋಸೆ ಹಿಟ್ಟು, ಸ್ವಲ್ಪ ಅಕ್ಕಿ ಹಿಟ್ಟು ಎಲ್ಲ ಫ್ರಿಜ್ಜಲ್ಲಿತ್ತು. ಫ್ರಿಜ್ ಅಂತ ಹೆಂಗಾಗಿದೆ ಅಂದರೆ ಎಲ್ಲ ತುಂಬಿಸಿ ತುಂಬಿಸಿ ಜಾಗನೇ ಇಲ್ಲ, ಆ ಥರ ಆಗ್ಬಿಟ್ಟಿದೆ. ಅದಕ್ಕೆ ಅದೆರಡೂ ತೆಗೆದು ಒಂದು ಮಿಕ್ಸ್ ಮಾಡಿ ಒಂದು ಹಾಕಿ, ಮತ್ತು ಅಕ್ಕಿ ರೊಟ್ಟಿ ಹಿಟ್ಟಿತ್ತಲ್ಲ, ಮತ್ತು ದೋಸೆ ಹಿಟ್ಟು, ಅದೆರಡೂ ಒಂದು ಮಾಡಿ ಎರಡೂ ಮಿಕ್ಸ್ ಮಾಡಿ ಚೆನ್ನಾಗಿ, ಮತ್ತು ಅವನಿಗೆ ದೋಸೆ ಎಲ್ಲ ಹಾಕಿ, ಮತ್ತು ಚಟ್ನಿ ರುಬ್ಬಿ ಕಳಿಸ್ದೆ. ಅವನು ಹೋದ. ಅವನು ಹೋದ್ಮೇಲೆ ನೋಡಿ ಈಗ ಫಿಶ್ ಸಾಂಬಾರು ಮಾಡ್ತಾಯಿದ್ದೀನಿ. ಹಾಗೆ ಫಿಶ್ಗೆ ಫ್ರೈ ಮಾಡೋಣ. ಇನ್ನೊಂದು ಸ್ವಲ್ಪ ಫಿಶ್ ಇದೆ, ಮಸಾಲೆ ಎಲ್ಲ ಹಾಕಿದ್ದೀನಿ. ಇವಾಗ ಮಸಾಲೆ ಹಚ್ಚಬೇಕು ಫಿಶ್ಗೆ. ಕಿಚನ್ ಮಾತ್ರ ಗಲೀಜಾಗಿದೆ ನೋಡಿ. ಇದು ಫ್ರೈಗೆ, ಸ್ವಲ್ಪ ಸಾಂಬಾರಿಗೆ. ಇವಾಗ ಜಸ್ಟು ಸಾಂಬಾರಿಗೆ ಹಾಕಿದ್ದೀನಿ, ಅದು ಬಂದು ಕುದಿಬೇಕಷ್ಟೆ. ಇವಾಗ ಒಂದು ಸ್ವಲ್ಪ ಕುದಿಯೋದನ್ನು ಚೆನ್ನಾಗಿ ಬೇಯಿಸೋದಲ್ಲ, ಸ್ವಲ್ಪ ಒಂದು ಮಳ್ಳು ಬರಲಿ, ಆಮೇಲೆ ಆಫ್ ಮಾಡ್ತೀನಿ. ಸಿಮ್ಮಲ್ಲಿ ಇಟ್ಟಿದ್ದೀನಿ ಅದಕ್ಕೇ ನೋಡಿ. ಹಾಗೆ ಮಸಾಲೆನೂ ಹಚ್ಚಿಟ್ಬಿಟ್ರೆ ಮಕ್ಕಳಿಗೆ ಸಂಜೆ ಫ್ರೈ ಎಲ್ಲ ಮಾಡಿಕೊಡ್ಬೋದು ಅಂತೇಳಿ ದೋಸೆ ಹಿಟ್ಟು. ಓಕೆ, ಸದ್ಯಕ್ಕೆ ಕಿಚನ್ ವ್ಯವಸ್ಥೆ ಹೀಗುಂಟು. ಇವಾಗ ಮಸಾಲೆ ಎಲ್ಲ ಹಾಕ್ಬಿಟ್ರೆ ಆಮೇಲೆ ಕ್ಲೀನ್ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂಥೇಳಿ ಮಾಡ್ತಾಯಿದ್ದೀನಿ. ಓಕೆ, ಇನ್ನೆಲ್ಲ ಮಸಾಲೆ ಎಲ್ಲ ಹಾಕಿ ಮಾಡುವಾಗ ಲೇಟ್ ಆಗುತ್ತೆ. ಆಮೇಲೆ ವೀಡಿಯೋನ ನಾನು ಕಂಟಿನ್ಯೂ ಮಾಡ್ತೀನಿ. ಹಾಗೆ ದೋಸೆ ಹಿಟ್ಟು ಸ್ವಲ್ಪ ಇದೆ, ಅದಕ್ಕೆ ಸ್ವಲ್ಪ ಪುಳಿಯೋಗರೆ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಾನು ಮಾಮ ಆದರೆ ಓಕೆ ಸಾಕಾಗ್ತಿತ್ತು. ನಮ್ಮ ಕೆಂಚಮ್ಮನೂ ಇರೋದ್ರಿಂದ ಅವ್ರಿಗೂ ಬೇಕಲ್ವ, ಅದಕ್ಕೆ ಸ್ವಲ್ಪ ಪುಳಿಯೋಗರೆ ಮಾಡೋಣ. ಮೋಹನ್ ಮಾಮಂಗೆ ಇಷ್ಟ ಪುಳಿಯೋಗರೆ, ಅದಕ್ಕೆ ಪುಳಿಯೋಗರೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ಫಿಶ್ ಫ್ರೈಗೆ ಮಸಾಲೆ ಎಲ್ಲ ಹಾಕ್ಬಿಟ್ಟು ಆಮೇಲೆ ಎಲ್ಲ ಮಾಡ್ತೀನಿ. ನೆನ್ನೆ ಸಂಜೆನೇ ಮೋಹನ್ ಮಾಮ ಫಿಶ್ನ ತೊಗೊಬಂದಿದ್ರು ಸ್ವಲ್ಪ ಸಾಂಬಾರಿಗೆ. ಈ ತಲೆ ಬಾಲ ಎಲ್ಲ ಇರುತ್ತೆ ನೋಡಿ, ಅದೆಲ್ಲ ಸಾಂಬಾರು ಮಾಡಿಬಿಡೋಣ, ಹೇಗಿದ್ರು ಸಾಂಬಾರು ಇವ್ರಿಗೆ ಇಷ್ಟ ಅಂತೇಳಿ ಅದನ್ನು ಮಾಡ್ತಾಯಿದ್ದೀನಿ. ಅವರು ಫ್ರೈಗೆ ಈ ರೀತಿ ಕಟ್ ಮಾಡಿ ಕೊಟ್ಟಿದ್ದಾರೆ, ಎಲ್ಲ ಪೀಸು ಕೂಡ ಇದೇ ರೀತಿಯೇ ಇದೆ. ಅದಕ್ಕೆ ಎಲ್ಲರೂ ಇಷ್ಟಪಡ್ತಾರೆ ಫ್ರೈ ಅಂದರೆ. ನನಗೂ ತುಂಬ ಇಷ್ಟ, ಸಾಂಬಾರ್ದು ಅಷ್ಟು ಇಷ್ಟ ಆಗಲ್ಲ. ಅದಕ್ಕೆ ಸ್ವಲ್ಪ ಫ್ರೈದೇ ಜಾಸ್ತಿ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಕತ್ಲೆ ಥರ ಕಾಣಲ್ವಾ?
ಪೇಪರ್ ದೋಸೆ ಇದು. ಅಷ್ಟು ತೆಳುವಾಗಿದೆ ನೋಡಿ.
ದೋಸೆ ಹಂಗೆ ಆಗಿದೆ. ನೀನು ಮೂರು ದೋಸೆ ತಿನ್ನು, ನಾನು ಎರಡು ದೋಸೆ ತಿಂತೀನಿ. ನಾನು ಎರಡು ದೋಸೆ ತಿಂತೀನಿ, ನೀ ಮೂರು ದೋಸೆ ತಿನ್ನು.
ನಾನು ಎರಡು ತಿಂತೇನೆ.
ಏಕೆ?
ಪುಳಿಯೋಗರೆ ಥರ.
ಇದೇ ಹೇಳಿದ್ದು.
ಚಟ್ನಿಗೂ ನನಗೂ ದೂರ, ಮಹಾ ದೂರ.
ನಂಗೂ ಅಲ್ಲ ನನ್ನ ಚಟ್ನಿ ಐಟಮ್. ನಮ್ಮ ಮಮ್ಮಿ ಕೇಳಿ, ಖಾರ ಟೊಮೆಟೊ ರೊಟ್ಟಿ ಚಪಾತಿ ದೋಸೆ ಮಾಡಿದ್ರೆ ದಿನ ಅಟ್ಟೆ ಜಗಳ ನನ್ನ ಚೆನ್ನಾಗಿಲ್ಲ.
ಹಾಂ. ಹ್ಞೂ.
ರೊಟ್ಟಿ ಏನೋ ಚಟ್ನಿ ತಗೊಂಡು ಹೋಗಲ್ಲ ಅಂದ್ರೆ ನಮ್ಮ ಮಮ್ಮಿ ಇನ್ನೇನು ಮಾಡಿ ನೀನು ದಿನ ಬೇಡ ಬೇಡ ಎದ್ದು ಅಂತ ಬೈಯೋದು. ನಾವು ತಿನ್ನಲ್ಲ.
ದಿನ ಅದೇ ಅಲ್ಲ.
ನೀವು ಈ ಥರ ಒಡ್ಡಾಡ್ನಾರು ಹಾಕ್ತೀರಾ, ನಮ್ಮ ಮಮ್ಮಿ ಅದು ಹೊರ್ಟೋಯ್ತು ಹಂಗೆ ಅದ್ಬಿಟ್ಟು ಕೊಡ್ತಾಳೆ.
ಹ್ಞೂ. ಹ್ಞೂ. ಇಲ್ಲಿ ಅವಳೇ ನಾನೇ ದೋಸೆ ಮಾಡ್ತೀನಿ ಅಂತೇಳಿ ಮಾಡ್ತಾಯಿದ್ಲು. ಹಾಗೆ ಅವಳಿಗೆ 3 ದೋಸೆ, ನಾನೊಂದೆರಡು ದೋಸೆ ತಿಂದ್ವಿ. ಹಾಗೆ ರಾತ್ರಿದು ವಡೆ ಇತ್ತಲ್ಲ, ಅದು ಒಂದೊಂದು ಎರಡು ಹಾಕ್ಕೊಂಡು ಅದನ್ನು ಕೂಡ ತಿಂದ್ವಿ. ಮತ್ತು ಸೈಡಿಗೆ ಸ್ವಲ್ಪ ಪುಳಿಯೋಗರೆ ಅದನ್ನು ಕಲಸಿದ್ದೆ. ಸಾಕಾಗಲ್ಲ ಅಂತ ಗೊತ್ತಿತ್ತು ನನಗೆ, ಅದರಿಂದ ಸ್ವಲ್ಪ ಪುಳಿಯೋಗರೆನೂ ಕೂಡ ಮಾಡಿದ್ದೆ. ಇವಾಗ ಅಂದರೆ ಬಿಸಿ ಇತ್ತು ಅಂತೇಳಿ ನಾನು ಹಾಗೆ ಪಾತ್ರೆಲೇ ಅಂದರೆ ಬಾಣಲಿಲೇ ಮುಚ್ಚಿಟ್ಟಿದ್ದೆ. ಇಲ್ಲಾಂದರೆ ತಟ್ಟೆಗೆ ಹಾಕ್ಕೊಬಿಟ್ರೆ ನಾವು ದೋಸೆ ಎಲ್ಲ ತಿನ್ನೋದ್ರೊಳಗಡೆ ತಣ್ಣಗಾಗ್ಬಿಡುತ್ತೆ ಅಂತೇಳಿ ಆ ರೀತಿ ಮಾಡಿದ್ದು. ಇವತ್ತು ಏನಂದರೆ ಪುಳಿಯೋಗರೆನ ಹುಣಸೆ ಗೊಜ್ಜು ಏನು ಹಾಕಿಲ್ಲ, ಡೈರೆಕ್ಟಾಗಿ ಒಗ್ಗರಣೆ ಮಾಡಿ ಅದಕ್ಕೆ ಪುಳಿಯೋಗರೆನ ಪೌಡರ್ನ ಹಾಕಿದ್ದೀನಿ ಅಷ್ಟೇ. ಚೆನ್ನಾಗಿತ್ತು ಟೇಸ್ಟ್ ಅಂತೂ. ಟೈಮ್ ಬಂದು ಇವಾಗ 11:30 ಅನಿಸುತ್ತೆ. ನಮ್ಮ ಕೆಂಚಮ್ಮ ಮನೆ ಒರೆಸ್ತಾ ಇದ್ದಾಳೆ. ಹಾಗೆ ನಾನು ವೀಡಿಯೋ ಎಡಿಟ್ ಮಾಡೋಣ ಅಂತೇಳಿ ಬಂದೆ. ಹಾಗೆ ಒಂದು ಚೀಲ ಬೇಕು, ಏನಕ್ಕೆ ಅಂದರೆ ನಾವು ಡೈಲಿ ಟೂ ವೀಲರ್ ಮೇಲೆ ಒಂದು ಬಟ್ಟೆ ಹಾಕಿ ಬರ್ತೀವಿ, ಏಕೆಂದರೆ ಬೆಕ್ಕಳೆಲ್ಲ ಹೋಗ್ಬಿಟ್ಟು ಸೀಟೆಲ್ಲ ಹಾಳು ಮಾಡುತ್ತೆ ಅಂತೇಳಿ. ಇವಾಗ ಏನು ಮಾಡ್ತೀವಿ ಅಂದರೆ ಬೆಕ್ಕು ಹೋಗ್ಬಿಟ್ಟು ಗಲೀಜು ಮಾಡುತ್ತೆ ಹೋಗಿ. ಅದಕ್ಕೆ ಬಟ್ಟೆ ಮೇಲೆ ಒಂದು ನೋಡಿ ಚೀಲಗಳೆಲ್ಲ ಎಷ್ಟೊಂದು ತುಂಬಿಟ್ಟಿದ್ದೀನಿ. ಒಂದು ಚೀಲ ಹಾಕ್ಬಿಟ್ರೆ ಅವಾಗ ಗಲೀಜು ಮಾಡಿರೋ ಚೀಲದ ಮೇಲೆ ಮಾಡುತ್ತೆ. ಬಟ್ಟೆ ಮೇಲೆ ಮಾಡಿದ್ರೆ ಏನಾಗ್ಬಿಡುತ್ತೆ ಅಂದರೆ ಬಟ್ಟೆನ ವಾಶ್ ಮಾಡಬೇಕಾದ್ರೆ ಬೇಜಾರು. ಚೀಲ ಆದರೆ ಈಸಿ. ಅದಕ್ಕೆ ಒಂದು ಹಳೆಯ ಚೀಲ ನೋಡ್ತಾ ಇದ್ದೀನಿ. ಸದ್ಯಕ್ಕೆ ಇದು ಯಾವುದೋ ಒಂದು ಸಿಕ್ಕಿದೆ, ಇದು ಅಷ್ಟೇನು ತೆಳು ಗಟ್ಟಿನೇ ಇಲ್ಲ. ಓಕೆ, ನೋಡ್ತೀನಿ, ಇದೆಲ್ಲ ಈ ಡಬ್ಬದೊಳಗಡೆ ಇದೆ, ಹುಡುಕ್ಬಿಟ್ಟು ತೊಗೋತೀನಿ. ಓಕೆ. ಕೋತಿಗಳು, 3 ಕೋತಿಗಳು. ಕಗಿ ನೀನು.
ಇದು ಬಂದು ಸಂಜೆ ಒಂದು 8 ಗಂಟೆ ಅನಿಸುತ್ತೆ. ಆವಾಗ ಮೀನನ್ನ ಫ್ರೈ ಮಾಡಿ ಕೊಡ್ತಾ ಇದ್ದೀನಿ. ಅಂದರೆ ನಾವು ಹೆಚ್ಚಾಗಿ ಜಾಸ್ತಿ ಏನಂದರೆ ಬೆಂಗಾಲಿ ಕಟ್ ಅಂತೇಳಿ ಮಾಡ್ತಾರೆ. ಮೀನು ತೊಗೊಳ್ತೀವಲ್ಲ ಅವರು ಬೆಂಗಾಲಿ ಕಟ್ ಅಂತೇಳಿ ಮಾಡಿಕೊಡ್ತಾರೆ. ಅದು ಕೂಡ ಚೆನ್ನಾಗಿರುತ್ತೆ ಫ್ರೈಗೆ. ನನಗೆ ಇದು ಈ ಥರ ಶೇಪ್ ಅಷ್ಟು ಇಷ್ಟ ಆಗಲ್ಲ. ಬೆಂಗಾಲಿ ಕಟ್ ಚೆನ್ನಾಗಿರುತ್ತೆ, ಯಾವಾಗಲೂ ಅದೇ ಮಾಡಿಸೋದು. ಮೋಹನ್ ಮಾಮ ಈ ಸರಿ ಅವರು ಈ ಥರನೂ ಚೆನ್ನಾಗಿರುತ್ತೆ ಸರ್ ಫ್ರೈಗೆ ಅಂತ ಹೇಳ್ಬಿಟ್ಟು ಈ ರೀತಿ ಕಟ್ ಮಾಡಿ ಕೊಟ್ಟಿದ್ದಾರೆ. ನಾನು ಸರಿ ಆಯಿತು, ಇನ್ನೊಂದು ಸರಿ ಈ ಥರ ಮಾಡಿಸ್ಬೇಡಿ ಅಂತ ಹೇಳಿದೆ. ಸರಿ ಆಯಿತು ಅಂತ ಅಂದರು. ಯಾವಾಗಲಾದರೂ ಒಂದೊಂದು ಸರಿ ಓಕೆ, ಆದರೆ ನನಗೆ ಬೆಂಗಾಲಿ ಕಟ್ಟೆ ಇಷ್ಟ. ಓಕೆ, ಹಾಗೆ ನಾನು ಇಲ್ಲಿ ಮೀನು ಫ್ರೈ ಮಾಡಿ ಎಲ್ಲರಿಗೂ ಕೊಡ್ತಾಯಿದ್ದೀನಿ. ಮೀನು ಫ್ರೈ ಬಿಸಿ ಬಿಸಿ ಇದ್ದರೆ ಚೆನ್ನಾಗಿರುತ್ತೆ. ನಾನು ಎಲ್ಲರಿಗೂ ಫ್ರೈ ಮಾಡಿ ಕೊಡ್ತೀನಿ, ಆದರೆ ನನಗೆ ಯಾರು ಫ್ರೈ ಮಾಡಿ ಕೊಡೋರೇ ಇಲ್ಲ. ನನಗೂ ಅನಿಸ್ತಾ ಇರುತ್ತೆ ಅವ್ರಿಗೆಲ್ಲ ಹಾಕಿ ನಿಮಗೆ ಸಾಕಾ ಬೇಕಾ ಅಂತ ಹೇಳಿ ಕೇಳಿ ಅದನ್ನೆಲ್ಲ ನಾನು ತಿನ್ನುವಾಗ ಅದು ತಣ್ಣಗಾಗಿರುತ್ತೆ ಫಿಶ್ಶು. ಒಂದೊಂದು ಸರಿ ಅಷ್ಟೇ ಬಿಸಿ ಇರುತ್ತೆ, ಒಂದೊಂದು ಸರಿ ತಣ್ಣಗಾಗಿರುತ್ತೆ. ಆಮೇಲೆ ಅವರು ನನಗೆ ಸಾಕು ಅಂತ ಅಂದಮೇಲೆ ನಾನು ಗ್ಯಾಸ್ನ ಆಫ್ ಮಾಡಿ ಆಮೇಲೆ ನಾನು ತಿನ್ನುವಂಥದ್ದು ಫಿಶ್ನ. ತುಂಬ ಸರಿ ಅನ್ಕೋತಾ ಇರ್ತೀನಿ, ಫಿಶ್ ಎಲ್ಲ ಏನಕ್ಕೆ ಅಂದರೆ ಫ್ರೈ ಮಾಡಿ ಕೊಡ್ತಾ ಇರಬೇಕು ಯಾರಾದರೂ, ನಾವು ತಿನ್ನಬೇಕು ಫಿಶ್ಶು ಮತ್ತು ದೋಸೆ ಈ ಥರದ್ದೆಲ್ಲ ಹಂಗೆ ಅನಿಸೋದು. ಏನೂ ಮಾಡೋಕ್ಕಾಗಲ್ಲ. ಈ ಥರ ಒಬ್ಬೊಬ್ಬರೇ ಇದ್ದರೆ ನಾವು ನಾವೇ ಬೇಯಿಸ್ಕೊಂಡು ತಣ್ಣಗೋ ಬಿಸಿಗೋ ತಿನ್ನಬೇಕಷ್ಟೇ.
ನೋಡ್ಬಿಡ್ರಿ ನೋಡ್ಬಿಡ್ರಿ, ಹುಳ ಆಗ್ಬಿಟ್ಟೈತಿ.
ಹೋಗ್ಬಿಟ್ಟು ಹುಳಾಗಿದೆಯಾ ಫುಲ್ಲು?
ಎಸ್,
ತೋರ್ಸು
ಫುಲ್
ಸೈಡಲ್ಲಿ ಹುಳ ಹುಳ ಆಗ್ಬಿಟ್ಟೈತಿ ಇಷ್ಟರಲ್ಲಿ.
ತೋರ್ಸು
ಅರ್ಧ ತೆಗ್ದಾಕ್ಬಿಡು,
ಹುಳ ಆಗೈತಮ್ಮ, ಬೇಡ. ಎಲ್ಲಿ ಚಿಕ್ಕ ಹುಳ ಇರುತ್ತೆ?
ಅರ್ಧ ಆ ಕಡೆ ಸೈಡ್ ಕಟ್ ಮಾಡು ಬಿಡು,
ತೋರ್ಸು
ಹುಳ ಆಗಿರತ್ತೆ.
ಥು, ಹುಳ ನೋಡ್ಬಿಟ್ಟು
ತೋರ್ಸು
ಬಯಾಲಜಿ ಸ್ಟೂಡೆಂಟ್. ಬೇಡ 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 ಬೇಡ.
ಆಯ್ತು ಬೀಸಾಕು.
ತೋರ್ಸು ತೋರ್ಸು
ಏಯ್ ಚೀ, ಏ ಡರ್ಟಿ ಫೆಲೋ.
ಏ ಆಯ್ತು, ತೊಟ್ಟುತ್ತೆ, ಪ್ಲೇಟ್ ಇಟ್ಕೊಂಡೋಗ.
ತೋರ್ಸು. ಇದು ಹೆಂಗಿರುತ್ತೆ ನೋಡ್ತೀನಿ, ತೋರ್ಸು. ಹುಳ ಬ್ಲ್ಯಾಕ್ ಇರುತ್ತೆ, ವೈಟ್ ಇರುತ್ತಾ?
White.
ಹುಳ ಹುಳ ಆಗ್ಬಿಟ್ಟಿದೆ.
ಶಿಟ್,
ಹಾ ಥು.
ಕಾಣಿಸ್ತಾನೆ ನನಗೆ.
ಏ ಸೈಡಲ್ಲಿ ಆಗ್ಬಿಟ್ಟವೆ.
Beautiful. As a biology student, I was also like.
ಥು, ಎತ್ಕೋಗ ನೀಟಾಗಿ ಪ್ಲೇಟ್ ಇಟ್ಕೋಗ, ತೊಟ್ಟುತ್ತೆ.
ಹುಳ ನೋಡ್ತೀರಾ? ಹುಳ ನೋಡ್ತೀರಾ?
ಅವಳು ನೋಡ್ತಾಳೆ ಇಷ್ಟಪಟ್ಟು. ಓಯ್ ತೆಗಿಯಮ್ಮ.
ಅಯ್ಯೋ, ಒಂದ್ ಪ್ಲೇಟಲ್ಲಿ ಇಟ್ಬಿಟ್ಟು ತೆಗಿಯೋ.
ಏನಕ್ಕೆ? ಫಸ್ಟ್ ಅದು ತೊಳೀರಿ, ಏನ್ ಚಂದಾಗದೆ ಅಂತ.
ಏನ್ನ?
ಅಯ್ಯೋ, ತಟ್ಟೆ ಮುಟ್ಬೇಕು ಅಂತ ಏನ್ ಮುತ್ ಕೊಡ್ಬೇಕು ಅನ್ಸುತ್ತೆ.
ನೀವೇ ಡಸ್ಟ್ಬಿನ್ ಬಗ್ಗಿ ಬಸ್ ಡಸ್ಟ್ಬಿನ್ಗೆ ಕಸ ಹಾಕುವಷ್ಟು ಪೇಷನ್ಸ್ ಇಲ್ಲ ನಿಮ್ಗೆ.
ನಾನು ಗಲೀಜ್ ಪೇಪರ್ ಎತ್ತಕ್ಕಲ್ಲ, ಪೇಪರ್ ಸುತ್ಬಿಟ್ಟು ಅದು ಏನ್ ಮೇಲ್ ಗಲೀಜಲ್ಲ ಅಂತ ಎತ್ತಾಕ್ತೀನಿ. ರೋಜಿನ ವಿಡಿಯೋ ಮಾಡ್ಬಿಡಿ, ಅವ್ರ ಹುಡುಗಿ ನೋಡ್ತಾಳೆ ಅಂತೆ. ಮೀನ್ಸ್ ಅವ್ರ ಬೆಸ್ಟ್ ಫ್ರೆಂಡ್ ಅಲ್ಲ.
ಯಾರು ನೋಡಲ್ಲ ಅವ್ರ ಫ್ರೆಂಡ್ಸ್. ನಾನು ಹೊಸ ಚಾನಲ್.
ಅದೇ ಚಿಕ್ಕದೊಳಗೆ.
ಯಾವುದು?
ಅದು ಹಳೇದು.
ಅದು ಇದಾಗುತ್ತೆ, ವಿಡಿಯೋ ಆಗ್ತಾ ಇದ್ದಾಗ ನೋಡ್ತಾರಲ್ಲ ಆವಾಗ.
ಮತ್ತೆ ಇದೇ ಚಿಲ್ಲರ?
ಗೊತ್ತಿಲ್ಲ.
ನೀವೇ ತಾನೇ ಹೇಳಿದ್ದು ಚಿಲ್ಲರೆ ಇದೆ ಅಂತ.
ಒಂದೊಂದು ಸಿಗುತ್ತೆ, ಒಂದೊಂದು ಸಿಗಲ್ಲ.